ಅದಕ್ಕಾಗಿ ಬಾಲ್ಯದಿಂದಲೇ ಗೋದಾವರಿ ಅಂತ ನಾನು ಕರೀತಿದ್ದದು.
ಆಯ್ತು ಮಂಜರಿ, ಯಾವಾಗ್ಲೂ ನನ್ನ ಬಳಿಯಲ್ಲೇ ಇರುವವಳು ನೀನು.
ಹಾ. ವಾ. ಹೌದಾ?
ಆದ್ರೆ ಇತ್ತೀಚೆಗೆ ಮಾತ್ರ ಕಾಣ ಸಿಗುವುದೇ ಇಲ್ಲ.
ಇಲ್ಲ, ಈಗ ಊರು ಬಿಟ್ಟು ಆಚೆ ಹೋಗಿದೆ ನಮ್ಮ ಸೆಂಟ್ಲಾಗೆ.
ಎಲ್ಲ ಹೋಗುವುದೇ ನೀನು?
ಎಂತ ಮಾತಾಡ್ತೀಯ ಮಗಳೇ?
ಆ
ಮಗಳೇ,
ರಾಣಿ ಕಲ್ಯಾಣಿ ನಾಗವೇಣಿ ಎಂದು ಬಾಲೆ, ರಾಣಿ ಕಲ್ಯಾಣಿ ನಾಗವೇಣಿ ರಾಣಿ. ರಾಣಿ ಕಲ್ಯಾಣಿ ನಾಗವೇಣಿ ಎಂದು ಬಾಲೆ, ಕುಂತಿ ಕಾಣದಚ್ಚರಿಯಲಿ ಸುತನ ತಾನೆ ಪಡೆದಳೆಂಬ ಹದನ, ಕುಂತಿ ಕಾಣದಚ್ಚರಿಯಲಿ ಸುತನ ತಾನೆ ಪಡೆದಳೆಂಬ ಹದನ, ರಾಣಿ ಕಲ್ಯಾಣಿ. ಮರ್ಮವೇನು ತಿಳಿಯೆ ದೇವ ಧರ್ಮಯಮನ ಕರುಣೆಯಂತೆ, ಮರ್ಮ ಏನು ತಿಳಿಯೆ ದೇವ ಧರ್ಮಯಮನ ಕರುಣೆಯಂತೆ, ನಿರ್ಮಲಾಂಗಿ ನಿನ್ನ ಪ್ರಸವ ಕರ್ಮಭೂಮಿಗೆಂತು ಎಂತು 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 ಪೇಳು ರಾಣಿ ಕೇಳು.
ಮಗಳೇ,
ಮಂಜರಿ,
ಮೆಲ್ಲ ಮೆಲ್ಲ ಮೆಲ್ಲಮ್ಮ, ಮೆಲ್ಲಮ್ಮ.
ಏನೇ ಬಹಳ ಸಂತೋಷವಾಗಿದೀಯ?
ಸಂತೋಷ ಮಗಳೇ, ನನಗೆ ಸಂತೋಷ. ನೀನು ಒಳಗಿಂದೊಳಗೆ ಕೊರಗುತ್ತಾ ಸಂತೋಷವನ್ನು ಅನುಭವಿಸ್ತಲೇ ಇದ್ದಲ್ಲ ಮಗಳೇ. ಮಗಳೇ, ನೀನ್ ಸಣ್ಣ ಮಗು ಇರುವಾಗಲೇ ನಿನ್ನನ್ನು ಬೆಳೆಸಿದವಳು ನಾನು.
ಓ ಹ್ಮ್
ನೀನ್ ಸಣ್ಣ ಮಗು ಇರುವಾಗಲೇ ನಿನ್ನ ಅಪ್ಪ ನನ್ನನ್ನು ಇಟ್ಕೊಂಡಿದ್ದ.
ಹಾಗಲ್ಲೇ ಹೇಳ್ಬೇಡ್ವೆ, ಅರ್ಥ ಅನರ್ಥ ಆಗ್ತದೆ.
ಏನನ್ನ ಅರ್ಥ?
ಅನಾಥೆಯಾದಂತ ನಿನಗೆ ಆಶ್ರಯವನ್ನು ಕೊಟ್ಟು ನಮ್ಮಪ್ಪ ಇರಿಸಿಕೊಂಡದ್ದು ನಿನ್ನನ್ನು.
ಹೌದಮ್ಮ, ನಿಮ್ಮ ಮನೆಯ ಅನ್ನದ ಋಣ ಇತ್ತು, ಹಾಗಾಗಿ ನನ್ನನ್ನು ನಿನ್ನ ಅಪ್ಪ ಇಟ್ಕೊಂಡಿದ್ದ.
ಓ, ಆ ಶಬ್ದ ಬೇಡ ಆಯ್ತಾ?
ಬೇಡ ಬೇಡ ಬೇಡ, ನಾನೇ ಅವಳ ಜೊತೆಲಿ ಇದ್ದೆ ಆಯ್ತಾ.
ಹ ಹ
ಆಮೇಲೆ ನಿನಗೆ ಮದುವೆ ಆಯ್ತು, ಗಂಡನ ಮನೆಗೆ ನೀನು ಬಂದೆ.
ಹ್ಮ್ ಹ್ಮ್
ಈಗ ನಿನ್ನ ಗಂಡ ನನ್ನನ್ನು ಇಟ್ಕೊಂಡಿದ್ದಾನೆ.
ಎಂತದ್ದೇ ಅದು?
ಹಾಗಲ್ಲ ಮಗ, ಈಗ ನಿನ್ನ ಗಂಡನಿಗೆ ಎಲ್ಲ ಕೆಲಸಕ್ಕೂ ನಾನು ಬೇಡವಾ? ಬಟ್ಟೆ ನೋಡೋದಕ್ಕೂ ನಾನು ಬೇಕು, ಊಟ ಮಾಡೋದಕ್ಕೂ ನಾನು ಬೇಕು, ತಿಂಡಿ ತಿನಿಸಕ್ಕೂ ನಾನು ಬೇಕು, ಬಚ್ಚಲ ಮನೆಗೆ ಹೋಗುವಾಗಲೂ ನಿನ್ನ ಗಂಡನಿಗೆ ನಾನೇ ಬೇಕು, ನಿನಗೆ ಹೋಗ್ಲಿಕ್ಕೆ ಆಗ್ತದಾ?
ಅಂದ್ರೆ ಬೇರೆ ಜನ ಇಲ್ಲದೆ ಅಲ್ಲ, ನಿನ್ನ ಬಗ್ಗೆ ಅಷ್ಟು ವಿಶ್ವಾಸ, ನಿನ್ನಿಂದ ಏನಾಗುವುದಿಲ್ಲ ತೊಂದರೆ ಎನ್ನುವ ಕಾರಣಕ್ಕಾಗಿ ನಿನ್ನ ನಿರಿಸಿಕೊಂಡದ್ದಷ್ಟೇ
ಹಾ ಹಾ, ಹೌದು. ನನ್ನಿಂದ ಏನು ಯಾರಿಗೂ ತೊಂದರೆ ಆಗುದಿಲ್ಲ, ಬೇರೆಯವರಿಂದಲೇ ನನಗೆ ತೊಂದರೆ ಆಗುದಮ್ಮ ಅಂತ ಹೇಳಿಕೊಂಡೇ ಇದ್ದೇನೆ ನಾನು.
ಅಂತ ಹೇಳ್ತೀಯ.
ಮಗಳೇ, ಹಾಗಲ್ಲ, ನೀನು ಸಣ್ಣದಿರುವಾಗಲೇ ನಿನ್ನ ತಲೆಯನ್ನೆಲ್ಲ ಬಾಚಿ ನಿನ್ನ ಚಂದದ ಕಣ್ಣುಗಳಿಗೆ ಕಾಡಿಗೆಯನ್ನು ಹಾಕಿ ಆ ಚಂದದ ಕಣ್ಣುಗಳನ್ನು ನಾನು ನೋಡ್ತಾ ಇದ್ದವಳಲ್ವೇ, ಬಟ್ಟಲು ಕಣ್ಣುಗಳ ಚೆಲುವೆ ಅಂತ ನಿನ್ನ ನಾನು ಕೊಂಡಾಡ್ತಾ ಇದ್ದೆ. ಈಗ ಆ ಕಣ್ಣುಗಳನ್ನು ಯಾರೂ ನೋಡದಾಯಿತು, ನಿನ್ನ ಸೌಂದರ್ಯವನ್ನು ಯಾರೂ ಆಸ್ವಾದಿಸದೆ ಹಾಗೆ ಇದ್ದಾರಲ್ಲ ಅಂತ ನನಗೆಷ್ಟು ಬೇಸರ ಆಗ್ತದಮ್ಮ.
ಬದುಕೆನ್ನುವುದು ಹಾಗೆ ಅಲ್ವೇನೆ?
ಹೌದಮ್ಮ,
ನಾವೆಣಿಸಿದ ಹಾಗೆ ನಮ್ಮ ಬದುಕೆನ್ನುವುದು ನಡೆಯುವುದಕ್ಕೆ ಸಾಧ್ಯವೇ ಹೇಳು?
ಆಗುದಿಲ್ಲಮ್ಮ. ಈಗ ಎಲೆ ಮೇಲೆ ಇಬ್ಬನಿ ಕೂತಿರ್ತದೆ, ಇಬ್ಬನಿಯ ಬದುಕು ಸೂರ್ಯ ಉದಯ ಆಗೋ ತನಕ ಅಂತ ಯಾರಿಗೂ ಗೊತ್ತಿರುವುದಿಲ್ಲ. ಆಮೇಲೆ ನೀರನ್ನು ಕುಡಿದಂತ ಎಲೆಗೂ ಗೊತ್ತಿರ್ತದೆ ತನ್ನ ನೀರು ಆರೋ ತನಕ ಮಾತ್ರ ತನ್ನ ಬದುಕು ಅಂತೇಳಿ.
ಹೌದು.
ತಾವು ನೆನೆಸಿದಂತೆ ಈ ಪ್ರಪಂಚದಲ್ಲಿ ಯಾವುದೂ ಆಗುವುದಕ್ಕೆ ಸಾಧ್ಯ ಇಲ್ಲಮ್ಮ. ಅದಕ್ಕೆ ತಿಳಿದವರನ್ನು ಮಾತು ಹೇಳಿದಲ್ವೇ, ತನ್ನ ಚಿಂತೆಯದೊಂದು ದೈವದ ಗನ್ನ ಗತಕವದೆರಡು ಭಾವದ ಬಣ್ಣನೆಯ ಬಗೆ ಮೂರು ದೈವದ ಭಿನ್ನ ಮುಖ ನಾಲ್ಕು ತನ್ನ ನೆನಹಿನವೋಳು ಕಾರ್ಯವು ಚೆನ್ನಾಹಳೆ ಲೋಕಕ್ಕೆ ಅನ್ಯ ದೈವಗಳೇಕೆ?
ಏನು?
ಎಲ್ಲವೂ ನಾವು ನೆನೆದಂತೆ ಆಗುವುದಾದ್ರೆ ಆ ದೈವ ಶಕ್ತಿಯನ್ನು ಯಾರೂ ನಂಬುದಿಲ್ಲ, ನಾವೇ ದೇವರಾಗ್ತೇವೆ ಅಂತ ಹೇಳಿದಲ್ವೇ?
ಹೌದು ಮಂಜರಿ, ಹೆಣ್ಣಾದವಳು ಮದುವೆ ಪೂರ್ವದಲ್ಲಿ ಏನೆಲ್ಲ ಕನಸನ್ನು ಕಾಣ್ತಾಳೆ.
ಹ, ಹೌದಮ್ಮ.
ತಾ ಮದುವೆಯಾಗುವಂತವರ ಸುಂದರನಾಗಿರ್ಬೇಕು, ವಿದ್ಯಾವಂತನಾಗಿರ್ಬೇಕು, ಗುಣವಂತನಾಗಿರ್ಬೇಕು.
ಹ್ಮ್ ಹ ಹ, ಕುಲಗೋತ್ರ ಸಂಪನ್ನನಾಗಿರ್ಬೇಕಂತೇಳಿ ಆಸೆ ಪಡ್ತಾಳೆ.
ಹಾಗೆ ಅಂತವರನ್ನೇ ಸಿಗುವುದಕ್ಕೆ ಸಾಧ್ಯವೇ ಹೇಳು?
ಅದೆಲ್ಲ ಇಲ್ಲ ಮಗಳೇ, ಆಸೆ ಮಾತ್ರ. ಅಪ್ಪನ ಮನೆಯಲ್ಲಿ ಸಿಕ್ಕಿದಂಥ ಸುಖ ಗಂಡನ ಮನೆಯಲ್ಲಿ ಸಿಗ್ತದೆ ಅನ್ನೋದು 100ಕ್ಕೂ 100 ಸುಳ್ಳು. ಎಲ್ಲೋ 100ರಲ್ಲಿ ಒಂದು ಎರಡು ಹೆಣ್ಣು ಮಕ್ಕಳಿಗೆ ಮಾತ್ರ ಸಿಗ್ಬಹುದು ಬಿಟ್ರೆ ಎಲ್ಲರೂ ಆ ಅದೃಷ್ಟವನ್ನು ಪಡ್ಕೊಂಡು ಬಂದಿರಲಿಲ್ಲ ಮಗಳೇ.
ನನ್ನ ಬದುಕೇ ನೋಡು ಮಂಜರಿ, ಪತಿಗಿಲ್ಲದಂತಹ ಸೌಭಾಗ್ಯ ನನಗೂ ಬೇಡ ಎನ್ನುವ ಕಾರಣಕ್ಕಾಗಿ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡವಳು ನಾನು.
ಹಾ, ಎಲ್ರು ಹೇಳುವುದೇ ಅಲ್ವೇ, ಗಂಡ ನೋಡಿದ ಪ್ರಪಂಚವನ್ನು ತಾನು ನೋಡಲಾರೆ ಎಂದು ಗಾಂಧಾರಿ ತನ್ನೆರಡು ಕಣ್ಣುಗಳಿಗೆ ಬಟ್ಟೆಯನ್ನು ಸುತ್ತಿಕೊಂಡಿದ್ದಂತೆ ಕಣ್ಕಟ್ಟು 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 ಅಂತ ಹೇಳುವರಿದ್ದಾರೆ.
ಏನು ಎಂತದ್ದೇ ಕಣ್ಕಟ್ಟು?
ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡಿದ್ದಾಳೆ ಅಂತ ಹೇಳ್ತಾರೆ ಮಗಳೇ.
ಹೌದೇ?
ಹಾಗಾಗಿ ನೀ ಹಾ
ನನಗೆ ಕಾಣದಿದ್ರೆ ಏನ್ ಹೇಳು? ನನ್ನ ಬದುಕನ್ನು ಪರಮಾತ್ಮ ಕಂಡಿದ್ದಾನೆ ಎನ್ನುವುದಕ್ಕೆ ಸಾಕ್ಷಿಯಾಗಿ ನೋಡು, ಬದುಕಿನಲ್ಲಿ ಸಾರ್ಥಕತೆಯನ್ನು ಕಾಣುವುದಕ್ಕಾಗಿ ನೋಡಿ ತುಂಬ ಗರ್ಭಿಣಿ ನಾನು.
ಹಾ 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 ಹೌದಾ ಪುಟ್ಟ? ಪುಟ್ಟ ಏನ್ ಮಾಡ್ತಾ ಇದ್ದೆ ಒಳಗೆ? ಗುಡು ಗುಡು ಗುಂಡಪ್ಪ, ಏಲ್ ಪುಟ್ಟ ತನ್ ಪುಟ್ಟ.
ಏನೇ ನಿನ್ನದು ಮಕ್ಕಳಾಟಿಕೆ?
ನಿನ್ನ ಮಗ ಉರುಳು ಸೇವೆ ಮಾಡ್ತಾ ಇದ್ದಾನೆ ಅಲ್ಲಿ. ಅಷ್ಟೇ ಅಲ್ಲ ಮಗಳೇ, ಸರಿ ನಿನಗೆ ದೇವರು ಎಲ್ಲ ಕೊಟ್ಟಿದ್ದಾರೆ ಅಂತ ನೀನು ಹೇಳ್ತಿ.
ಏನು?
ಕಣ್ಣು ಕಾಣದಿದ್ರೆ ಏನಾಯ್ತು, ಅದೊಂದು ಉಂಟು ಅಂತ ಹೇಳ್ತೀನಿ ನೀನು.
ಹೌದೇ?
ಯಾರೋ ಒಬ್ಬ ಹೇಳ್ತಿದ್ದಂತೆ ಹಾಗೆ ದೇವಸ್ಥಾನಕ್ಕೆ ಹೋದಾಗ ಕುಯಿಡ ಒಬ್ಬ ದೇವಸ್ಥಾನಕ್ಕೆ ಹೋಗಿ ಮುಂದೆ ದೇವರಿಗೆ ಕೈ ಮುಗಿದು ನಿಂತಾಗ ಆ ಕುಯಿಡನನ್ನು ಕಂಡು ಬೇರೆಯವರೆಲ್ಲ ತಮಾಷೆ ಮಾಡ್ತಿದ್ದಂತೆ, ಇವನಿಗೆ ಕಣ್ಣೇ ಕಾಣುವುದಿಲ್ಲ, ದೇವರನ್ನು ಹೇಗೆ ನೋಡ್ತಾನಂತೇಳಿ.
ಏನಂತ?
ಆಗ ಅವ ಒಂದು ಉತ್ತರ ಕೊಟ್ಟಂತೆ, ನನಗೆ ಕಾಣದಿದ್ರೆ ಏನಾಯ್ತು, ದೇವರು ನನ್ನನ್ನು ನೋಡ್ತಾರಲ್ಲ ಅಂತ ಹೇಳಿದನಂತೆ.
ಏನಂತ?
ಹಾಗೆ ದೇವರ ಮೇಲೆ ಭಾರ ಹಾಕೊಂಡಿದ್ಯಾ ನೀನು?
ಬದುಕೆನ್ನುವುದು.
ಎನ್ನುವುದೇ ಹಾಗೆ ಮಂಜರಿ.
ಹೌದಮ್ಮ.
ನೋಡು, ನನಗೆ ಕಾಣದೇ ಇದ್ರೆ ಏನು, ನನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿರುವಂತಹ ನನ್ನ ಮಗ ಒಂದಲ್ಲ ಒಂದು ದಿವಸ ಹುಟ್ಟಿ ಬರ್ತಾನೆ.
ಹೌದು.
ನಾ ಕಾಣದ ಪ್ರಪಂಚವನ್ನು ಅವ ಕಂಡು ಅಲ್ಲ, ನನ್ನ ಆಸೆಯನ್ನು ನೆರವೇರಿಸ್ತಾನೆ. ಹೆಚ್ಚೇಕೆ ಹುಟ್ಟುವಂತ ನನ್ನ ಮಗನೇ ಚಕ್ರವರ್ತಿ ಆಗ್ತಾನೆ. ಮತ್ತೇನ್ ಬೇಕು ಹೇಳು ನನಗೆ?
ಚಕ್ರವರ್ತಿ ಆಗ್ತಾನ ನಿನ್ನ ಮಗ? ಚಕ್ರವರ್ತಿಯ?
ಹೌದು.
ಹೀಗೆ ನೀನು ಹೇಳ್ತಾ ಹೇಳ್ತಾ ಇರು, ಎಲ್ಲಾದ್ರೂ ಮುಂದೆ ಒಂದು ಯಾರ್ದಾದ್ರೂ ಹಳೇ ಗಾಡಿಯ ಚಕ್ರವನ್ನು ತಂದು ಇಟ್ಕೊಂಡು ತಿರುಗಬೇಕಷ್ಟೇ ನೀನು. ಅದು ಅಲ್ಲದ್ರೆ ಮುಂದಿನ ವರ್ಷ ದೀಪಾವಳಿಗೆ ನೆಲ ಚಕ್ರ ಬಿಡ್ಬೇಕಷ್ಟೇ ನೀನು.
ಸುಮ್ಮನಿರೆ.
ಏನಮ್ಮ?
ಮಾತಿಗೆಲ್ಲ ಏನು ಕಡಿಮೆ ಇಲ್ಲ ನೀನು.
ಈಗ ನಿನ್ನ ಮಗ ಚಕ್ರವರ್ತಿ ಆಗ್ತಾನೆ ಅಂತ ಹೇಳುದು ನೀನು.
ನನ್ನ ಮಗನೇ ಆಗೋದು.
ಅಲ್ವಾ? ಈಗ ನಿನ್ನ ಹತ್ರ ಒಂದು ಮಾತು ಕೇಳ ನಾನು.
ಏನು?
ಎಲ್ಲಾದ್ರೂ ನಿನ್ನ ಸವತಿಗೆ ಮಗು ಆದ್ರೆ?
ಯಾರಿಗೆ?
ಕುಂತಿಗೆ.
ನಿನ್ಗೆ ಎಂತ ಆಗಿದೆ?
ಏನಮ್ಮ?
ಅವಳಿಗೆ ಮಕ್ಕಳು ಆಗೋದಿಲ್ವೇ?
ಹಾಗೆ?
ಪಾಂಡುವಿಗೆ ಶಾಪ ಇದೆ, ಸತಿಸಂಗ ಮಾಡಿದ್ರೆ ಮರಣ ಬರಲಿ ಎನ್ನುವುದಾಗಿ. ಹಾಗಾಗಿ ಮತ್ತೆ ಕುಂತಿಗೆ ಮಕ್ಕಳಾಗುವುದಕ್ಕೆ ಸಾಧ್ಯವಾ?
ಪಾಂಡುಗೆ ಶಾಪ ಇರುವುದು ನಿನಗೆ ಮಕ್ಕಳಾಗ್ಲಿಲ್ಲ, ಆಗುವುದು ಬೇಡ ಅಂತೇಳಿ, ಆದ್ರೆ ಸತ್ತು ಹೋಗು ಅಂತೇಳಿ. ಆದ್ರೆ ಇವಳಿಗೆ ಮಕ್ಕಳಾಗಬಾರ್ದು ಅಂತ ಏನಾದ್ರು ಶಾಪ ಉಂಟಾ? ಏನು ಮಕ್ಕಳಾಗ್ಬೇಕಾದ್ರೆ ಗಂಡನೇ ಬೇಕಾ? ಇವಳದ್ದು ಮಾತಾಡಿಬಿಟ್ಲು.
ಎಲ್ಲಾ ನಿನ್ನ ಬದುಕಿನ ಹಾಗೆ ಮತ್ತೊಬ್ಬರ ಬದುಕು ಅಂತ ಯೋಚನೆ ಮಾಡಬೇಡ್ವೆ.
ಓ, ನನಗೆ ಮದುವೆ ಆಗ್ಲಿಲ್ಲ, ಮಕ್ಕಳಾಗ್ಲಿ, ಯಾವ ಕರ್ಮಕ್ಕೆ ಅದೆಲ್ಲ ಬೇಕು ಹೇಳು?
ಎಂತದ್ದೇ ನೀನು ಮತ್ತೆ ಏನೆಲ್ಲ ಹೇಳಬೇಡ ನೀನು.
ಹಾಗಲ್ಲ, ಈಗ ನೀನು ಏನೇನೋ ಕನಸ್ಕೊಂಡು ಕಟ್ಕೊಂಡಿದ್ಯಲ್ಲ, ಅಲ್ಲಿ ದೇವತಾ ಅನುಗ್ರಹದಿಂದ ಕುಂತಿಗೆ ಒಂದು ಗಂಡು ಮಗುವಾಗಿದೆ.
ಏನು?
ಕುಂತಿಗೆ ಒಂದು ಗಂಡು ಮಗುವಾಗಿದೆ.